ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವೀಗಾಗಲೇ ನವರಾತ್ರಿಯ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ತಿಳ್ಕೊತಾ ಇದ್ದೀವಿ. ಹಾಗೆ ನವರಾತ್ರಿಯ ಮೊದಲನೇ ದಿನ ನಾವು ಹೇಗೆ ಒಂದು ಕಲಶ ಸ್ಥಾಪನೆಯನ್ನು ಮಾಡಬೇಕು, ಅಖಂಡ ದೀಪ ಆರಾಧನೆ ಆಗಿರ್ಬೋದು ಅಥವಾ ಘಟಸ್ಥಾಪನೆ ಅಂದ್ರೇನು, ಇದೆಲ್ಲದರ ಬಗ್ಗೆ ನಾನು ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯಾವ ಶುಭ ಮುಹೂರ್ತದಲ್ಲಿ ಒಂದು ಸ್ಥಾಪನೆಯನ್ನು ಮಾಡ್ಕೊಳ್ಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ಇವತ್ತಿನ ದಿನ ನಾವು ನವರಾತ್ರಿಯಲ್ಲಿ ನವದುರ್ಗೆಯರ ಒಂದು ಪ್ರತೀಕವಾಗಿ ಕಲಶವನ್ನು ಹೇಗೆ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಳೋದು, ಮಂತ್ರ ಸಹಿತವಾಗಿ ಹೇಗೆ ಸಂಕಲ್ಪವನ್ನು ಮಾಡ್ಕೊಳ್ಳೋದು. ಈಗ ಮಂತ್ರ ಏನು ನಮಗೆ ಗೊತ್ತಿಲ್ಲ, ಹಾಗೆ ನಮ್ಮ ಮನೆಯಲ್ಲಿ ಕಲಶ ಸ್ಥಾಪನೆ ಆಗಿರ್ಬೋದು ಅಥವಾ ಘಟಸ್ಥಾಪನೆ ಆಗಿರ್ಬೋದು, ಇದು ಯಾವುದೇ ಒಂದು ಪದ್ಧತಿ ಇಲ್ಲ. ಆದರೂ ಕೂಡ ನಾವು ಹೇಗೆ ಸರಳವಾಗಿ ಫೋಟೋಗೆ ಆಗಿರಬಹುದು ಅಥವಾ ಹೇಗೆ ನವರಾತ್ರಿಯ ಒಂದು ಆಚರಣೆಯನ್ನು ಮಾಡ್ಕೊಳ್ಳೋದು, ದೇವಿಗೆ ಹೇಗೆ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಳೋದು, ಹಾಗೆ ಮನೆಯಲ್ಲಿ ಚಾಮುಂಡೇಶ್ವರಿಯ ಫೋಟೋವನ್ನು ಇಡಬಹುದಾ, ಇದೆಲ್ಲದರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನವರಾತ್ರಿ ಆರಾಧನೆಯ ಸಮಯದಲ್ಲಿ ಅಂದರೆ 9 ರಾತ್ರಿಗಳ ಆರಾಧನೆಯ ಸಮಯದಲ್ಲಿ ಮೊದಲ 3 ದಿನಗಳವರೆಗೆ ದುರ್ಗಾದೇವಿಯ ರೂಪವಾಗಿ ಅಂದರೆ ಶಕ್ತಿ ದೇವತೆ ಅಂತ ಹೇಳಿ ದುರ್ಗಾದೇವಿಯನ್ನು ಪೂಜಿಸಲಾಗುತ್ತೆ. ನಂತರ ಮುಂದಿನ 3 ದಿನಗಳನ್ನು ಸಂಪತ್ತಿಗೆ ದೇವತೆಯಾದಂತಹ ಲಕ್ಷ್ಮಿ ಅಂತ ಹೇಳಿ ಪೂಜೆಯನ್ನು ಮಾಡಲಾಗುತ್ತೆ. ಕೊನೆಯ 3 ದಿನಗಳನ್ನು ಆಕೆಯನ್ನು ಸರಸ್ವತಿ ಎಂದು ಪೂಜಿಸಲಾಗುತ್ತೆ. ಹಾಗೆ ಇದರ ಜೊತೆಗೆ ನವರಾತ್ರಿಯಲ್ಲಿ ನವದುರ್ಗೆಯರನ್ನು ಅಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಇದೇ ಪ್ರಕಾರವಾಗಿ ನಾವು ನವದುರ್ಗೆಯರನ್ನು ಮನೆಗೆ ಕರೆದು ನಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಹಾಗೆ ನಮ್ಮ ಒಂದು ಭಕ್ತಿಗೆ ತಕ್ಕಂತೆ ವಿಧ ವಿಧವಾಗಿ ಅಂದರೆ ಪ್ರತಿಯೊಂದು ದಿನವೂ ಕೂಡ ವಿಶಿಷ್ಟ ಬಣ್ಣ ಆಗಿರ್ಬೋದು, ಹಾಗೆ ನೈವೇದ್ಯ ಆಗಿರ್ಬೋದು, ಪುಷ್ಪ ಆಗಿರ್ಬೋದು, ಮಂತ್ರ ಆಗಿರ್ಬೋದು, ಎಲ್ಲದನ್ನು ಕೂಡ ಸಮರ್ಪಣೆಯನ್ನು ಮಾಡಿ ಪೂಜೆಯನ್ನು ಮಾಡ್ತೀವಿ. ಹಾಗಿದ್ರೆ ಯಾರು ಕಲಶವನ್ನು ಸ್ಥಾಪನೆಯನ್ನು ಮಾಡ್ತೀರಾ ಅವರು ಈಗ ತಿಳಿಸುವಂತಹ ಸಂಕಲ್ಪ ಮಂತ್ರವನ್ನು ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಮೊದಲನೇ ದಿನ ನೀವು ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕಾಗುತ್ತೆ. ನಾನೀಗಾಗಲೇ ಒಂದು ಸಮಯವನ್ನು ತಿಳಿಸಿದ್ದೀನಿ. ಆ ಸಮಯದಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಕಲಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಳಿ. ಅದರ ನಂತರದ ಒಂದು ದಿನಗಳಲ್ಲಿ ನೀವು ಪ್ರತ್ಯೇಕವಾಗಿ ವಿಶೇಷ ಅಂದರೆ ನವದುರ್ಗೆಯರ ಪ್ರತಿಯೊಂದು ರೂಪಕ್ಕೂ ಅನುಗುಣವಾಗಿ ಬಣ್ಣ ಆಗಿರ್ಬೋದು ಅಥವಾ ಪುಷ್ಪ ಆಗಿರ್ಬೋದು ಅಥವಾ ನೈವೇದ್ಯ ಆಗಿರ್ಬೋದು, ಮಂತ್ರ ಆಗಿರ್ಬೋದು, ಎಲ್ಲವನ್ನ ಕೂಡ ನಾನು ಪ್ರತಿಯೊಂದು ದಿನಕ್ಕೂ ಅನುಗುಣವಾಗಿ ತಿಳಿಸ್ಕೊಡ್ತೀನಿ. ನೀವು ಆ ಪ್ರಕಾರವಾಗಿ ತಿಳ್ಕೊಂಡು ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬಹುದು.
ಆದರೆ ಮೊದಲನೇ ದಿನ ನೀವು ಏನು ಅಂದರೆ ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತೀರಾ, ಆ ಕಲಶವನ್ನು 9 ದಿನಗಳ ಕಾಲ ಕದಲಿಸಬಾರ್ದು. ಅದೇ ಪ್ರಕಾರವಾಗಿ ಬರೀ ನೀವು ಹೂವು ಮತ್ತು ಗೆಜ್ಜೆ ವಸ್ತ್ರವನ್ನು ಬದಲಾಯಿಸಿ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಬಹಳಷ್ಟು ಜನ ಒಂದು ನವರಾತ್ರಿಯ ಬೇಗ ಪೂಜೆ ಮಾಡಬೇಕು ಅಂತ ಹೇಳಿ ಹಿಂದಿನ ದಿನವೇ ಒಂದು ಸಿದ್ಧತೆಗಳನ್ನಾಗಿರ್ಬೋದು ಅಥವಾ ತೋರಣಗಳನ್ನು ಕಟ್ಟೋದಾಗಿರ್ಬೋದು, ನೀರನ್ನು ಅಂದರೆ ಕಲಶದ ನೀರನ್ನು ಹಿಡಿದಿಡೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ಮಾಡ್ಕೊಳ್ತೀರಾ. ಯಾಕಂದರೆ ಈ ಬಾರಿ ಆ ರೀತಿ ಮಾಡಬೇಡಿ. ಯಾಕಂದರೆ ಅಮಾವಾಸ್ಯೆ ತಿಥಿ ಅಕ್ಟೋಬರ್ 3ನೇ ತಾರೀಕು ಮಧ್ಯರಾತ್ರಿ 12:19 ಕೂಡ ಅಮಾವಾಸ್ಯೆ ತಿಥಿ ಇರುತ್ತೆ. ಹಾಗಾಗಿ ನೀವು ಹಿಂದಿನ ದಿನವೇ ಎಲ್ಲವನ್ನು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ಬೇಡಿ. ಬೇಕಿದ್ದರೆ 2 ಗಂಟೆಗೆ ಎದ್ದು ನೀವು ಒಂದು ತಯಾರಿಯನ್ನು ಮಾಡ್ಕೊಳ್ಬೋದು. ಯಾಕಂದರೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗಿರುತ್ತೆ. ಹಾಗಾಗಿ ನಂತರ ನೀವು ಬೆಳಗಿನ ಜಾವದಲ್ಲಿ ಒಂದು ಎದ್ದು ಎಲ್ಲವನ್ನ ಕೂಡ ಸಿದ್ಧತೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಕಲಶಕ್ಕೆ ಮಹಾಲಕ್ಷ್ಮಿಯ ಅಂದರೆ ವರಮಹಾಲಕ್ಷ್ಮಿಯ ವ್ರತಕ್ಕೆ ಇಟ್ಟಿರುವಂತಹ ಮುಖಪದ್ಮವನ್ನು ಬಳಕೆಯನ್ನು ಮಾಡ್ಬೋದಾ ಅಂತ ಬಹಳಷ್ಟು ಜನ ಕೇಳ್ತೀರಾ. ಖಂಡಿತವಾಗ್ಲೂ ಬಳಕೆ ಮಾಡ್ಬೋದು. ಯಾಕಂದರೆ ದೇವಿಯ ಸ್ವರೂಪ ಅಂತ ಹೇಳಿ ನಾವು ಆ ಮುಖಪದ್ಮವನ್ನು ಹಾಕಿದಾಗ ದೇವಿ ನಮ್ಮ ಮುಂದೆ ಇದ್ದಾಳೆ ಅನ್ನೋದೊಂದು ಭಾವನೆ ನಮಗೆ ಬರುತ್ತೆ ಅಂತ ಹೇಳಿ ಮುಖಪದ್ಮವನ್ನು ಧಾರಣೆಯನ್ನು ಮಾಡ್ತೀವಿ ನಾವು. ಹಾಗಾಗಿ ನಿಮ್ಮ ಒಂದು ಅನುಕೂಲ ಇದ್ದರೆ ಮುಖಪದ್ಮವನ್ನು ಹಾಕಿ, ಅಥವಾ ಇಲ್ಲ ಅಂದರೂ ಕೂಡ ಸರಳವಾಗಿ ಕಾಯಿಯನ್ನೇ ಇಟ್ಟು ನೀವು ಕಲಶ ಸ್ಥಾಪನೆಯನ್ನು ಕೂಡ ಮಾಡ್ಕೊಳ್ಬಹುದು. ಇನ್ನು ಸೀರೆಯನ್ನು ಇಡಲೇಬೇಕಾ ಅಥವಾ ಒಂದು ಬ್ಲೌಸ್ ಪೀಸಲ್ಲೂ ಕೂಡ ಮಾಡ್ಕೊಳ್ಬಹುದಾ ಅಂದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಶಕ್ತಿ ಅನುಸಾರವಾಗಿ ಬ್ಲೌಸ್ ಪೀಸ್ ಆಗಿರ್ಬೋದು ಅಥವಾ ಸೀರೆಯನ್ನು ಉಡಿಸ್ತೀವಿ ಅಂದರೆ ವರಮಹಾಲಕ್ಷ್ಮಿಗೆ ಹೇಗೆ ಒಂದು ಸೀರೆಯನ್ನೆಲ್ಲ ಉಡಿಸಿ ರೆಡಿ ಮಾಡಿಟ್ಕೊಳ್ತೀರಾ ಅದೇ ಪ್ರಕಾರವಾಗಿ ಸೀರೆಯನ್ನು ಉಡಿಸಿ ಕೂಡ ದೇವಿಯನ್ನು ಅಲಂಕಾರವನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಯಾವ ಸಂಕಲ್ಪ ಮಂತ್ರವನ್ನು ಹೇಳ್ಕೊಂಡು ಮೊದಲನೇ ದಿನ ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ಯಾರು ಮಂತ್ರವನ್ನು ಹೇಳ್ಕೊಂಡು ನಾನು ಸಂಕಲ್ಪವನ್ನು ಮಾಡ್ಕೊಳ್ತೀನಿ ಅನ್ನೋರು ಈ ಪ್ರಕಾರವಾಗಿ ಮಾಡ್ಕೊಳ್ಳಿ. ಅಥವಾ ನಾವು ಸಂಕಲ್ಪವನ್ನು ಕೇಳಿ ಒಂದು ಅಕ್ಷತೆ ನೀರನ್ನು ಬಿಡ್ತೀನಿ ಅನ್ನೋರು ಕೂಡ ಈ ಮಂತ್ರವನ್ನು ಕೇಳೇ ಮಾಡ್ಕೊಳ್ಬೋದು. ಅಥವಾ ನಿಮ್ಮ ಒಂದು ಭಾಷೆ ಆಗಿರ್ಬೋದು, ಅಥವಾ ನೀವು ಹೇಗೆ ಒಂದು ಸಾಮಾನ್ಯವಾಗಿ ಮಾತನ್ನಾಡಿಕೊಂಡು ದೇವರ ಬಳಿ ಹೇಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀರಾ ಆ ಪ್ರಕಾರವಾಗೂ ಕೂಡ ಹೇಳ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಮೂರು ರೀತಿಯಲ್ಲೂ ಕೂಡ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಹಾಗಿದ್ರೆ ಮೊದಲನೇದಾಗಿ ಒಂದು ಹೇಳುವಂಥ ಮಂತ್ರವನ್ನು ನೋಡೋಣ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಥೆ ಶ್ವೇತವರಾಹಕಲ್ಪೆ ವೈವತ್ಸವ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಗೋದಾವರ್ಯ ದಕ್ಷಿಣೇ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೆ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತು ಆಶ್ವಯುಜಮಾಸೆ ಶುಕ್ಲಪಕ್ಷೆ ಪ್ರತಿಪದಾ ತಿಥಿಯಾಂ ಗುರುವಾಸರೆ ಯುಕ್ತಾಯಾಂ ಶುಭನಕ್ಷತ್ರೆ ಶುಭಯೋಗೆ ಶುಭಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಶ್ರೀ ಪಾರ್ವತಿ ಪರಮೇಶ್ವರ ಪ್ರಸಾದೇನ ಸರ್ವಾರ್ಥ ಫಲ ಸಿದ್ಧ್ಯರ್ಥಂ ಮನೋವಾಂಛಿತ ಫಲ ಸಿದ್ಧ್ಯರ್ಥಂ ಮಮ ಸಮಸ್ತ ವ್ಯಾಧಿನಾಶನದ್ವಾರ ಗ್ರಹಪೀಡಾ ನಿವಾರಣಾರ್ಥಂ ಪಿಶಾಚೋಪದ್ರವಾದಿ ಸರ್ವಾರಿಷ್ಟ ನಿವಾರಣಾರ್ಥಂ ಕ್ಷೇಮಾಯು ಸಕಲೈಶ್ವರ್ಯ ಸಿದ್ಧ್ಯರ್ಥಂ ಶ್ರೀ ಮಹಾಕಾಳಿ ಶ್ರೀ ಮಹಾಲಕ್ಷ್ಮಿ ಶ್ರೀ ಮಹಾಸರಸ್ವತಿ ಸ್ವರೂಪಿಣಿ. ಯಾಕಂದರೆ 9 ದಿನಗಳು, 3 ದಿನಗಳನ್ನು ಶಕ್ತಿ ದೇವತೆಗೆ, 3 ದಿನಗಳನ್ನು ಮಹಾಲಕ್ಷ್ಮಿಗೆ, ಹಾಗೆ 3 ದಿನಗಳನ್ನು ಸರಸ್ವತಿಗೆ ಮೀಸಲಿಟ್ಟಿರುವಂತಹ ನವರಾತ್ರಿ ಅಂತಲೇ ಹೇಳಿದ್ದೆ. ಹಾಗಾಗಿ 3 ದೇವತೆಗಳನ್ನು ಒಂದು ನೀವು ಸ್ವರೂಪವಾಗಿ ಇರುವಂತಹ ಶ್ರೀ ದುರ್ಗಾದೇವಿ ಪ್ರೀತ್ಯರ್ಥಂ ಕಲ್ಪೋಕ್ತ ಯಥಾಶಕ್ತಿ ಯಥಾಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜನಾಂಚ ಕರಿಷ್ಯೆ ಅಂತ ಹೇಳಿಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಅಥವಾ ನಿಮಗೆ ಇಷ್ಟೂ ಮಂತ್ರಗಳನ್ನು ಹೇಳ್ಕೊಳ್ಳೋಕ್ಕೆ ಬರಲಿಲ್ಲ ಅಂದರೂ ಕೂಡ ನೀವು ಸರಳವಾಗಿ ನಾನು ಆಶ್ವಯುಜ ಮಾಸದಲ್ಲಿ ಶರದ್ ನವರಾತ್ರಿ ಪ್ರಯುಕ್ತವಾಗಿ 9 ದಿನಗಳ ಕಾಲ ಶ್ರೀ ಪಾರ್ವತಿ ಪರಮೇಶ್ವರ ಪ್ರಸಾದವಾಗಿ ಸಕಲೈಶ್ವರ್ಯ ಮತ್ತು ಸಿದ್ಧಿ ಹಾಗೆ ಎಲ್ಲ ಒಂದು ಗ್ರಹ ಪೀಡೆ ಒಂದು ನಿವಾರಣವಾಗಿ ಒಂದು ಆಯುರಾರೋಗ್ಯ ವೃದ್ಧಿಗಾಗಿ ಸಮಸ್ತ ವ್ಯಾಧಿ ನಾಶನಕ್ಕಾಗಿ ನನ್ನ ಮನೋವಾಂಛಿತ ಫಲಗಳು ಸಿದ್ಧ್ಯರ್ಥವಾಗಲು ನಾನು ಶ್ರೀ ಮಹಾಕಾಳಿ ಶ್ರೀ ಮಹಾಲಕ್ಷ್ಮಿ ಶ್ರೀ ಮಹಾಸರಸ್ವತಿ ಸ್ವರೂಪಿಣಿಯಾದಂಥ ಶ್ರೀ ದುರ್ಗಾದೇವಿಯ ಪ್ರೀತ್ಯರ್ಥವಾಗಿ ನನ್ನ ಯಥಾಶಕ್ತಿ ಅನುಸಾರವಾಗಿ ನಾನು ಧ್ಯಾನ ಆಹ್ವಾನಾದಿ ಪೂಜೆಗಳನ್ನು ಷೋಡಶೋಪಚಾರ ಪೂಜೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಈ ರೀತಿಯಲ್ಲೂ ಕೂಡ ಕೇಳಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಸಂಕಲ್ಪ ಹೇಗೆ ಅಂತ ತಿಳಿದಿದ್ದಾಯಿತು. ಸಂಕಲ್ಪಕ್ಕೂ ಮುಂಚೆ ಮೊದಲು ಏನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಬಿಡ್ತೀನಿ. ಯಾಕಂದರೆ ಸಂಕಲ್ಪ ಮಾಡ್ಕೊಳ್ಳೋದಾದಮೇಲೆ ಸಂಕಲ್ಪಕ್ಕೂ ಮುಂಚೆ ಏನು ವಿಧಿ ಇದೆ ಅನ್ನೋದನ್ನ ಒಮ್ಮೆ ತಿಳಿಸ್ಕೊಡ್ತೀನಿ. ಮೊದಲು ನಿಮ್ಮ ಕುಲದೇವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಂದರೆ ನಿಮ್ಮ ಕುಲದೇವರಿಗೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು, ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ದೇವರ ಫೋಟೋಗಳಿಗೆ ಪೂಜೆ ಎಲ್ಲ ಮಾಡಿಕೊಂಡು, ಹೊಸ್ತಿಲು ಪೂಜೆಯನ್ನು ಮಾಡಿಕೊಂಡು, ತುಳಸಿ ಪೂಜೆಯನ್ನು ಮಾಡಿಕೊಂಡು ನಂತರ ಬಂದು ದುರ್ಗಾದೇವಿ ಕಲಶ ಪ್ರತಿಷ್ಠಾಪನೆ ಪೂಜೆಗೆ ಕುಳಿತುಕೊಳ್ಬೇಕಾಗತ್ತೆ. ನಂತರ ದೀಪವನ್ನು ಹಚ್ಚಿ ಮೊದಲು ದೀಪ ಪೂಜೆಯನ್ನು ಮಾಡ್ಕೊಳ್ಬೇಕು. ದೀಪ ಪೂಜೆಯನ್ನು ಮಾಡಿದ ನಂತರ ನೀವು ಘಂಟಾನಾದವನ್ನು ಮಾಡಿಕೊಂಡು ಘಂಟಾ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಘಂಟಾ ಪೂಜೆ ಆದಮೇಲೆ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅಂದರೆ ಸಂಕಲ್ಪಕ್ಕೆ ನಾನು ಏನು ಮಂತ್ರಗಳನ್ನು ಹೇಳ್ಕೊಟ್ಟಿದ್ದೆ ಆ ಮಂತ್ರವನ್ನು ಹೇಳ್ಕೊಂಡು, ಅಥವಾ ನಿಮಗೆ ಯಾವ ರೀತಿ ಒಂದು ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ಆದಮೇಲೆ ನೀವು ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಕಲಶ ಪೂಜೆ ಹೇಗೆ ಅಂತ ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೀನಿ.
ಕಲಶ ಪೂಜೆ ಅಂದರೆ ಆ ಕಲಶದಲ್ಲಿ ನೀರನ್ನು, ಅಂದರೆ ಆ ಚೊಂಬಿನಲ್ಲಿ ನೀರನ್ನು ಇಟ್ಕೊಳ್ಳೋದು, ಆ ದೇವರಿಗೆ ಪ್ರೋಕ್ಷಣೆಯನ್ನು ಮಾಡೋಕ್ಕೆ ಆ ಕಲಶದಲ್ಲಿರುವಂಥ ನೀರು ಬೇಕಾಗುತ್ತೆ. ಹಾಗಾಗಿ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ಅದರ ನಂತರ ನೀವು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಗಣಪತಿಗೂ ಅಷ್ಟೇ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಾನು ಇವತ್ತು ಅಂದರೆ ಹೇಗೆ ಒಂದು ಸಂಕಲ್ಪ ರೀತಿಯಲ್ಲಿ ತಿಳಿಸ್ಕೊಟ್ಟೆ, ಅದೇ ಪ್ರಕಾರವಾಗಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ಗಣಪತಿ ದೇವರಿಗೆ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆಯನ್ನು ಸಮರ್ಪಣೆ ಮಾಡಿ ಷೋಡಶೋಪಚಾರ ಪೂಜೆಯನ್ನು ಕೂಡ ವಿಘ್ನೇಶ್ವರನಿಗೆ ಮಾಡ್ಕೊಳ್ಬೇಕಾಗತ್ತೆ. ಈಗ ನೀವು ಮುಖ್ಯ ಅಂದರೆ ಕಲಶ ನವದುರ್ಗೆಯ ಒಂದು ಸ್ವರೂಪವಾಗಿ ಕಲಶವನ್ನು ಸ್ಥಾಪನೆಯನ್ನು ಏನು ನವರಾತ್ರಿ ಪೂಜೆಗಾಗಿ ಮಾಡ್ತೀರಾ, ಆ ಮುಖ್ಯ ಪೂಜೆಯನ್ನು ನೀವೀಗ ಮಾಡ್ಕೊಳ್ಬೇಕು. ಈಗ ಕಲಶ ಸ್ಥಾಪನೆಯ ಸಾಮಾನ್ಯ ವಿಧಿ ಎಲ್ಲವೂ ಕೂಡ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಆದರೂ ಕೂಡ ಮತ್ತೊಮ್ಮೆ ತಿಳಿಸ್ಕೊಡ್ತೀನಿ. ಕಲಶ ಪ್ರತಿಷ್ಠಾಪನೆ ಮಾಡುವಂಥ ಜಾಗವನ್ನು ಗಂಜಲದಲ್ಲಾಗಿರ್ಬೋದು ಅಥವಾ ಅರಿಶಿನದ ನೀರಿನಲ್ಲಿ ಎಲ್ಲ ಒರೆಸಿಟ್ಕೊಂಡು ಅದಕ್ಕೆ ರಂಗೋಲಿಯನ್ನು ಹಾಕ್ಕೊಂಡು ರಂಗೋಲಿಯಲ್ಲಿ ಶ್ರೀಕಾರವನ್ನು ತಪ್ಪದೇ ಶ್ರೀಕಾರವನ್ನು ಬರೀರಿ. ಶ್ರೀಕಾರವನ್ನು ಬರೆದು ನಂತರ ನೀವು ಅದರ ಮೇಲೆ ಒಂದು ತಟ್ಟೆಯನ್ನಾಗಲಿ ಅಥವಾ ಒಂದು ಮಣೆಯನ್ನಾಗಲಿ, ಮರದ ಮಣೆ ಇಟ್ಟರೆ ಬಹಳ ಒಳ್ಳೆಯದು, ಅಥವಾ ಒಂದು ತಾಮ್ರದ ತಟ್ಟೆ, ಹಿತ್ತಾಳೆ ತಟ್ಟೆ ಅಥವಾ ಒಂದು ಬೆಳ್ಳಿಯ ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅದರ ಮೇಲೆ ಕುಂಕುಮದಲ್ಲಿ ನೀವು ಅಷ್ಟದಳ ಪದ್ಮವನ್ನು ಬರೆದುಕೊಳ್ಬೇಕು. ನಂತರ ಕಲಶದಲ್ಲಿ ಅಂದರೆ ಬೆಳ್ಳಿ ಕಲಶ ಆಗಿರ್ಬೋದು ಅಥವಾ ತಾಮ್ರದ ಕಲಶ ಅಥವಾ ಹಿತ್ತಾಳೆ ಕಲಶ, ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಆ ಕಲಶದಲ್ಲಿ ನೀರನ್ನು ತುಂಬಿಟ್ಕೊಂಡು ಕಲಶದ ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಹಾಗೆ ನಾಣ್ಯವನ್ನು ಹಾಕ್ಕೊಂಡು ಜೊತೆಗೆ ಎಲೆ ಮತ್ತು ಅಡಿಕೆಯನ್ನು ಕೂಡ ಹಾಗೆ ಜೋಡಿಸ್ಕೊಳ್ಬೇಕು. ಹಾಗೆ ಬಹಳಷ್ಟು ಜನ ಕೇಳಿದ್ರಿ ಕಲಶದಲ್ಲಿ ಹಾಕುವಂತಹ ವಸ್ತುಗಳು ಯಾವ್ಯಾವುದು ಅಂತ. ಯಾಕಂದರೆ 9 ದಿನಗಳ ಕಾಲ ಇಡೋದ್ರಿಂದ ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ನಿಂಬೆ ಹಣ್ಣಾಗಿರ್ಬೋದು, ಇದನ್ನು ಹಾಕೋದ್ರಿಂದ ಕೆಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ವಸ್ತುಗಳು ಬೇಡ, ಅದ್ರ ಬದಲಾಗಿ ಲಾವಂಚ ಬೇರನ್ನು ಬೇಕಿದ್ರೆ ಹಾಕೊಳ್ಬೋದು. ನಂತರ ನೀವು ನಾಣ್ಯವನ್ನು ಹಾಕಿರ್ತೀರ. ಈಗ ಕಲಶಕ್ಕೆ ಮಾಂಗಲ್ಯವನ್ನು ಧಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಆ ಕಲಶವನ್ನು ನೀವು ಅಷ್ಟದಳ ಪದ್ಮವನ್ನು ಬರೆದಿರುವಂಥ ಮಧ್ಯಭಾಗದಲ್ಲಿ ನೀವು ಕಲಶವನ್ನು ಇಡಬೇಕಾಗತ್ತೆ. ಹಾಗೆ ಮುಖಪದ್ಮವನ್ನು ಹಾಕೋರು ಮುಖಪದ್ಮವನ್ನು ಹಾಕೊಳ್ಬೋದು, ಅಥವಾ ಬರೀ ತೆಂಗಿನಕಾಯಿಯನ್ನು ಇಡ್ತೀನಿ ಅಂದರೆ ಅರಿಶಿನವನ್ನು ಹಚ್ಚಿ ತೆಂಗಿನಕಾಯಿಯನ್ನು, ಅರಿಶಿನ ಕುಂಕುಮವನ್ನು ಹಚ್ಚಿ ತೆಂಗಿನಕಾಯಿಯನ್ನು ಇಟ್ಕೊಳ್ಬಹುದು. ಈಗ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಬಲಗೈಯನ್ನು ಆ ಕಲಶದ ಮೇಲಿಟ್ಟು ಶ್ರೀ ಮಹಾಕಾಳಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಸರಸ್ವತಿ ಸ್ವರೂಪಿಣಿ ಶ್ರೀ ದುರ್ಗಾ ದೇವಿ ಆವಾಹಿತೋ ಭವ, ಸ್ಥಾಪಿತೋ ಭವ, ಸುಪ್ರಸನ್ನೋ ಭವ, ವರದಾ ಭವ ಸ್ಥಿರಾಸನಂ ಕುರು ಪ್ರಸೀದ ಪ್ರಸೀದ ಸ್ವಾಮಿನಿ ಶ್ರೀ ಜಗನ್ಮಾತಾ ಯಾವತ್ ಪೂಜಾವಸಾನಕಂ ತಾವತ್ವಂ ಪ್ರೀತಿ ಭಾವೇನ ಬಿಂಬೆಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನೀವು ಕೈಯನ್ನು ಇಟ್ಟು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಅಥವಾ ನಮಗೆ ಇದಿಷ್ಟು ಮಂತ್ರವನ್ನು ಹೇಳೋಕ್ಕೆ ಆಗಲಿಲ್ಲ ಅಂದರೂ ಕೂಡ ಶ್ರೀ ಮಹಾಕಾಳಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಸರಸ್ವತಿ ಸ್ವರೂಪಿಣಿಯಾದಂತಹ ಶ್ರೀ ದುರ್ಗಾದೇವಿ ನೀನು ಇಲ್ಲಿ ಬಂದು ಆವಾಹಿತಳಾಗು, ಸ್ಥಾಪಿತಳಾಗು ಅಂತ ಹೇಳಿ ನೀವು ಕಲಶವನ್ನು ಮುಟ್ಟಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಂತರ ನೀವು ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಧ್ಯಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಓಂ ಶ್ರೀ ಮಹಾಕಾಳಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಸರಸ್ವತಿ ಸ್ವರೂಪಿಣಿ ಶ್ರೀ ದುರ್ಗಾದೇವೈ ನಮಃ ಧ್ಯಾಯಂ ಸಮರ್ಪಯಾಮಿ ಅಂತ ಹೇಳ್ಕೊಂಡು ಸ್ವಲ್ಪ ಅಕ್ಷತೆ ಅಂದರೆ ಕೈಯಲ್ಲಿ ಏನು ಇರ್ತಿರ್ತೀರ ಅದನ್ನು ನೀವು ಅಲ್ಲಿ ಕಲಶಕ್ಕೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕು. ಇಲ್ಲಿಗೆ ಧ್ಯಾನ ಆಯಿತು. ಈಗ ನಂತರ ಬರೋದು ಆವಾಹನೆ. ಓಂ ಶ್ರೀ ದುರ್ಗಾಯೈ ನಮಃ ಆವಾಹಯಾಮಿ ಅಂತ ಹೇಳಿ ಪುನಃ ನೀವು ಆ ಕೈಯನ್ನು ಅಂದರೆ ಬಂದು ಅಲ್ಲಿ ಕೂರು ಅಂತ ಹೇಳಿ ನೀವು ಕೈಯನ್ನು ತೋರಿಸ್ಬೇಕು. ಆವಾಹಯಾಮಿ ಅಂತ ಹೇಳಿ 3 ಬಾರಿ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ನಂತರ ಆಸನ. ಓಂ ಶ್ರೀ ದುರ್ಗಾಯೈ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಪುನಃ ಅಲ್ಲಿ ಅಂದರೆ ಪೀಠಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಈಗ ಕಲಶದಲ್ಲಿ ಅಂದರೆ ಕಲಶ ಪೂಜೆಯನ್ನು ಮಾಡ್ಕೊಂಡಿರ್ತೀರಲ್ಲ, ಆ ಕಲಶದಲ್ಲಿರುವಂಥ ನೀರಿಗೆ ಒಂದು ಹೂವನ್ನು ಅದ್ದಿ ದೇವರಿಗೆ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಓಂ ಶ್ರೀ ದುರ್ಗಾಯೈ ನಮಃ ಆಚಮನೀಯಂ ಸಮರ್ಪಯಾಮಿ. ಓಂ ಶ್ರೀ ದುರ್ಗಾಯೈ ನಮಃ ಪಾದ್ಯಂ ಸಮರ್ಪಯಾಮಿ. ಓಂ ಶ್ರೀ ದುರ್ಗಾಯೈ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ 3 ಬಾರಿ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ನಂತರ ಪಂಚಾಮೃತಾಭಿಷೇಕ ಇರುತ್ತೆ. ಪಂಚಾಮೃತಾಭಿಷೇಕಕ್ಕೆ ಎಲ್ಲವನ್ನ ಕೂಡ ರೆಡಿ ಮಾಡಿಟ್ಕೊಳ್ಳಿ. ಅದಕ್ಕೆ ಒಂದು ದಳ ಹೂವನ್ನು ಹತ್ಕೊಂಡು ಓಂ ಶ್ರೀ ದುರ್ಗಾಯೈ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಮಾಡ್ಕೊಳ್ಬೇಕು. ಪಂಚಾಮೃತ ಸ್ನಾನ ಆದಮೇಲೆ ಶುದ್ಧೋದಕ ಸ್ನಾನ. ಪುನಃ ಕಲಶದಲ್ಲಿರುವಂತಹ ನೀರನ್ನು ತೆಗೆದುಕೊಂಡು ಓಂ ಶ್ರೀ ದುರ್ಗಾಯೈ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಕೊಳ್ಬೇಕು. ನಂತರ ಓಂ ಶ್ರೀ ದುರ್ಗಾಯೈ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ನೀವು 18 + 2 ಗೆಜ್ಜೆ ವಸ್ತ್ರವನ್ನು ದುರ್ಗಾದೇವಿಗೆ ಏರಿಸ್ಕೊಳ್ಬೇಕಾಗತ್ತೆ. ನಂತರ ಓಂ ಶ್ರೀ ದುರ್ಗಾಯೈ ನಮಃ ಗಂಧಂ ಸಮರ್ಪಯಾಮಿ. ಓಂ ಶ್ರೀ ದುರ್ಗಾಯೈ ನಮಃ ಅರಿಶಿಣಂ ಸಮರ್ಪಯಾಮಿ. ಓಂ ಶ್ರೀ ದುರ್ಗಾಯೈ ನಮಃ ಅಂದರೆ ಹರಿದ್ರಾ ಕುಂಕುಮಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕ್ಕೊಳ್ಬಹುದು, ಅಥವಾ ಅರಿಶಿಣಂ ಸಮರ್ಪಯಾಮಿ ಅಥವಾ ಕುಂಕುಮಂ ಸಮರ್ಪಯಾಮಿ ಈ ರೀತಿಯಲ್ಲೂ ಕೂಡ ಹಾಕ್ಕೊಳ್ಬಹುದು. ಅಥವಾ ನಮಗಿದೆಲ್ಲ ಹೇಳೋಕೆ ಬರಲ್ಲ ಅಂದರೆ ಮೊದಲು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಳಿ, ನಂತರ ಗಂಧವನ್ನು ಇಡಿ, ಅದರ ನಂತರ ಅರಿಶಿಣವನ್ನು ಹಾಕಿ, ಆಮೇಲೆ ಕುಂಕುಮವನ್ನು ಹಾಕಿ, ಅದರ ನಂತರ ಹೂವನ್ನು ಹಾಕಿ. ಯಾಕಂದರೆ ಕೆಲವರಿಗೆ ಹೇಳ್ಕೊಂಡು ಮಾಡೋಕ್ಕೆ ಬರಲ್ಲ, ಆದರೆ ವಿಧಿವಿಧಾನವಾಗಿ ನೀವು ಈ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದು. ನಂತರ ಓಂ ಶ್ರೀ ದುರ್ಗಾಯೈ ನಮಃ ಸಿಂಧೂರಂ ಸಮರ್ಪಯಾಮಿ ಅಂತ ಹೇಳಿ ಕೇಸರಿ ಬಣ್ಣದಲ್ಲಿ ಚಂದ್ರ ಅಂತ ಹೇಳ್ತಾರೆ. ಇದನ್ನು ಕೂಡ ದೇವಿಗೆ ಬಹಳ ಪ್ರಿಯ ಸಿಂಧೂರ ಇರಲೇಬೇಕು. ಹಾಗಾಗಿ ಸಿಂಧೂರಂ ಸಮರ್ಪಯಾಮಿ ಅಂತ ಹೇಳಿ ಸಿಂಧೂರವನ್ನು ಕೂಡ ಹಾಕ್ಕೊಳ್ಬೇಕು.
ನಂತರ ಓಂ ಶ್ರೀ ದುರ್ಗಾಯೈ ನಮಃ ಕಜ್ಜಲಂ ಸಮರ್ಪಯಾಮಿ ಅಂತ ಹೇಳಿ ದೇವಿಗೆ ಕಪ್ಪನ್ನು ಕೂಡ ಇಡಬೇಕಾಗತ್ತೆ. ನೀವು ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಆ ದೀಪದಲ್ಲಿ ಅದರ ಮುಂದೆ ಇರುವಂಥ ಒಂದು ಆ ಎಲೆಯನ್ನು ಸುಟ್ಟರೆ ಅಲ್ಲಿ ಬರುವಂಥ ಕಪ್ಪನ್ನು ತೆಗೆದು ದೇವಿಗೆ ನೀವು ಇಡಬೇಕಾಗತ್ತೆ. ಅಂದರೆ ಕಣ್ಣು ಕಪ್ಪು ಅಂತ ಹೇಳಿ ಇದನ್ನು ಇಡಬೇಕು. ಇದರ ನಂತರ ನೀವು ಓಂ ಶ್ರೀ ದುರ್ಗಾಯೈ ನಮಃ ಆಭರಣಂ ಸಮರ್ಪಯಾಮಿ ಅಂತ ಹೇಳಿ ನೀವು ಆಭರಣ ಇದ್ದರೆ ಹಾಕ್ಕೊಳ್ಬೋದು, ಅಥವಾ ಅಕ್ಷತೆಯನ್ನೇ ಆಭರಣ ಅಂತ ಹೇಳಿ ನೀವು ಸಮರ್ಪಣೆಯನ್ನು ಮಾಡಬಹುದು. ಅಥವಾ ನಂತರ ಓಂ ಶ್ರೀ ದುರ್ಗಾಯೈ ನಮಃ ಪುಷ್ಪಂ ಸಮರ್ಪಯಾಮಿ ಅಥವಾ ಓಂ ಶ್ರೀ ದುರ್ಗಾಯೈ ನಮಃ ಪರಿಮಳ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಹೂವನ್ನು ಕೂಡ ಹಾಕ್ಕೊಳ್ಬಹುದು. ನಿಮ್ಗೆ ಯಾವ ಹೂವು ಸಿಗುತ್ತೆ ಅದನ್ನು ಏರಿಸ್ಕೊಳ್ಬಹುದು. ಹಾಗೆ ಅವತ್ತು ಮೊದಲನೇ ದಿನ ಇರೋದ್ರಿಂದ ಶೈಲಪುತ್ರಿಗೆ ಯಾವ ಒಂದು ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಯಾವುದೇ ಹೂವು ಆಗ ಸಿಕ್ಕರೂ ಕೂಡ ಆ ಹೂವನ್ನೆಲ್ಲವನ್ನು ಕೂಡ ದೇವಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಇನ್ನು ಪರಿಮಳ ಪತ್ರಂ ಸಮರ್ಪಯಾಮಿ ಅಂತ ಹೇಳಿ ದುರ್ಗಾದೇವಿಗೆ ಬಿಲ್ವಪತ್ರೆ ಸಮೇತವಾಗಿ ನೀವು ಎಲ್ಲ ಪತ್ರೆಗಳನ್ನು ಕೂಡ ದೇವಿಗೆ ಏರಿಸ್ಕೊಳ್ಬಹುದು. ನಂತರ ದೇವಿಗೆ ಕುಂಕುಮಾರ್ಚನೆ ಅಂದರೆ ಬಹಳನೇ ಪ್ರೀತಿ. ಹಾಗಾಗಿ ತಪ್ಪದೆ ದುರ್ಗಾಷ್ಟೋತ್ತರವನ್ನು ಹೇಳಿಕೊಂಡು ಕುಂಕುಮಾರ್ಚನೆಯನ್ನು ಮಾಡಿ. ಹಾಗೆ ನಾನು ಪ್ರತಿದಿನವೂ ಕೂಡ ಅಂದರೆ ಶೈಲಪುತ್ರಿಗೆ ಆಗಿರ್ಬೋದು, ಬ್ರಹ್ಮಚಾರಿಣಿಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಾನು ಅಷ್ಟೋತ್ತರಗಳನ್ನು ಹಾಕ್ತೀನಿ. ನೀವು ಅದನ್ನು ಕೂಡ ಹೇಳಿಕೊಂಡು ದೇವಿಗೆ ಕುಂಕುಮಾರ್ಚನೆಯನ್ನು ಕೂಡ ಮಾಡ್ಕೊಳ್ಬಹುದು. ದುರ್ಗಾ ಸ್ತೋತ್ರವನ್ನು ನಾನು ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ. ನೀವು ನೋಡಿಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಬಹುದು. ಇನ್ನು ಓಂ ಶ್ರೀ ದುರ್ಗಾಯೈ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ನೀವು ಗಂಧದ ಕಡಿಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಓಂ ಶ್ರೀ ದುರ್ಗಾಯೈ ನಮಃ ದೀಪಂ ಸಮರ್ಪಯಾಮಿ ಅಂತ ಹೇಳಿ ದೀಪದರ್ಶನವನ್ನು ಕೂಡ ಮಾಡಬೇಕು. ನಂತರ ನೈವೇದ್ಯ ಇರುತ್ತೆ. ಓಂ ಶ್ರೀ ದುರ್ಗಾಯೈ ನಮಃ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ಏನು ನೈವೇದ್ಯವನ್ನು ಮಾಡಿಟ್ಕೊಂಡಿರ್ತೀರ ಆ ನೈವೇದ್ಯವನ್ನು ಮಾಡಬೇಕು. ಇನ್ನು ಹಣ್ಣುಗಳನ್ನು ಇಟ್ಕೊಂಡಿದ್ರೆ 5 ಥರದ ಹಣ್ಣಾದರೂ ನೀವು ಇಟ್ಕೊಂಡಿರ್ಬೋದು, ಅಥವಾ ನಿಮಗೆ ಈ ಸೀಸನ್ನಲ್ಲಿ ಯಾವ ಫ್ರೂಟ್ ಸಿಗುತ್ತೆ ಅದನ್ನು ಆ ಹಣ್ಣುಗಳನ್ನ ನೀವು ಇಟ್ಕೊಳ್ಬಹುದು. ಅದಕ್ಕೂ ಅಷ್ಟೇ ಓಂ ಶ್ರೀ ದುರ್ಗಾಯೈ ನಮಃ ಋತುಫಲಂ ಸಮರ್ಪಯಾಮಿ ಅಂತ ಹೇಳಿ ನಿಮಗೆ ಯಾವ ಹಣ್ಣುಗಳು ನೀವು ಪೂಜೆಗೆ ಇಟ್ಕೊಂಡಿರ್ತೀರ ಅದನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಓಂ ಶ್ರೀ ದುರ್ಗಾಯೈ ನಮಃ ಕದಳೀಫಲ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲವನ್ನು ಕೂಡ ಇಟ್ಕೊಂಡಿರ್ತೀರಲ್ಲ, ಕಾಯಿಯನ್ನು ಒಡೆದು ಮತ್ತು ಎಲೆಯ ಒಂದು ತೊಟ್ಟನ್ನು ಮುರಿದು ದೇವಿಗೆ ತಾಂಬೂಲವನ್ನು ತೋರಿಸ್ಬೇಕು. ನಂತರ ತಾಂಬೂಲ ದಕ್ಷಿಣೆ ಆದಮೇಲೆ ನೀವು ಓಂ ಶ್ರೀ ದುರ್ಗಾಯೈ ನಮಃ ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಕರ್ಪೂರದಲ್ಲಿ ಆರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ದೇವಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಓಂ ಶ್ರೀ ದುರ್ಗಾಯೈ ನಮಃ ಮಂತ್ರಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ನೀವು ಕೈಯಲ್ಲಿರುವಂಥ ಅಕ್ಷತೆ ಹೂವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು.
ನಂತರ ಬರೋದು ಪ್ರದಕ್ಷಿಣಾ ನಮಸ್ಕಾರ. ನೀವು ದೇವಿಗೆ 9 ಪ್ರದಕ್ಷಿಣೆಯನ್ನಾದರೂ ಹಾಕ್ಕೊಳ್ಬೋದು ಅಥವಾ 5 ಪ್ರದಕ್ಷಿಣೆಯನ್ನಾದರೂ ಹಾಕ್ಕೊಳ್ಬೋದು. ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ನಂತರ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಈಗ ಪ್ರಾರ್ಥನೆಯನ್ನು ನಾನು ಹೇಳ್ಕೊಡ್ತೀನಿ. ಶ್ಲೋಕವನ್ನು ಹೇಳ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಯಾ ದೇವಿ ಮಧು ಕೈಟಭ ಪ್ರಮಥಿನಿ, ಯಾ ಮಾಹಿಷೋನ್ಮೂಲಿನಿ, ಯಾ ಧೂಮ್ರಕ್ಷಣ ಚಂಡಮುಂಡಶಮನಿ, ಯಾ ರಕ್ತ ಬೀಜಾಶಿನಿ, ಯಾ ಶುಂಭಾನಿಶುಂಭ ದೈತ್ಯದಮನಿ, ಯಾ ಸಿದ್ಧಲಕ್ಷ್ಮೀ ಪರ, ಸಾ ಚಂಡೀ ನವಕೋಟಿ ಶಕ್ತಿ ಸಹಿತ ಮಾಂಪಾತು ವಿಶ್ವೇಶ್ವರಿ. ಈ ಒಂದು ಪ್ರಾರ್ಥನೆಯನ್ನು ಹೇಳಿಕೊಂಡು ನೀವು ದೇವಿಗೆ ಪ್ರಾರ್ಥನೆ ಎಲ್ಲ ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಇದೆ ಅದೆಲ್ಲವನ್ನು ಕೇಳಿಕೊಂಡು ದೇವಿಗೆ ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು. ಕಡೆಯದಾಗಿ ಕ್ಷಮಾಪಣೆಯನ್ನು ಕೂಡ ಕೇಳ್ಕೊಳ್ಬೇಕು. ಇದು ಬಹಳ ಮುಖ್ಯ. ಯಾಕಂದರೆ ನಮಗೆ ನಿಮಗೆ ಗೊತ್ತೋ ಗೊತ್ತಿಲ್ಲದೋ ಮಂತ್ರೋಚ್ಚಾರಣೆ ಆಗಿರ್ಬೋದು ಅಥವಾ ಪೂಜೆಯಲ್ಲಿ ಏನೋ ಒಂದು ಲೋಪದೋಷಗಳಾಗಿರ್ಬೋದು, ಅದೆಲ್ಲವನ್ನು ಕೂಡ ಕ್ಷಮೆ ಮಾಡು ಅಂತ ಹೇಳಿ ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ನಿನಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಿದ್ದೀನಿ, ದಯವಿಟ್ಟು ಇದನ್ನು ಸ್ವೀಕರಿಸು, ನನಗೆ ಆಶೀರ್ವಾದವನ್ನು ಮಾಡು, ಹಾಗೆ ನನ್ನ ಪೂಜೆಯಲ್ಲಿ ಏನೇ ತಪ್ಪಾಗಿದ್ರೂ ಅದನ್ನು ಕ್ಷಮಾಪಣೆ ಮಾಡು ಅಂತ ಹೇಳಿ ನೀವು ದೇವಿಯಲ್ಲಿ ಪ್ರಾರ್ಥನೆಯನ್ನು ಅಂದರೆ ಕ್ಷಮಾಪಣೆಯನ್ನು ಕೇಳ್ಕೊಳ್ಬೇಕು. ನಂತರ ಇದೆಲ್ಲ ಪೂಜೆಯೆಲ್ಲ ಆದಮೇಲೆ ನೀವು ದೇವಿಗೆ ಒಂದು ಕೆಂಪಾರತಿಯನ್ನು ಕೂಡ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲ ರೀತಿಯಲ್ಲೂ ದೇವಿಗೆ ಹೊಗಳಿರ್ತೀವಿ, ಪೂಜೆ ಮಾಡಿರ್ತೀವಿ ಅಲ್ವಾ. ಹಾಗಾಗಿ ದೇವಿಗೆ ಸಂಜೆ ವೇಳೆ ನೀವು ಪುನಃ ಸ್ನಾನ ಅಂದರೆ ಮೈ ಸ್ನಾನವನ್ನು ಮಾಡಿಕೊಂಡು, ಯಾಕಂದರೆ ದೇವಿಯನ್ನು ಕೂರಿಸಿದಾಗ ಆಗಿರ್ಬೋದು ಅಥವಾ ವರಮಹಾಲಕ್ಷ್ಮಿ ಪ್ರತಿಷ್ಠಾಪನೆಯನ್ನು ಮಾಡಿದಾಗ ಆಗಿರ್ಬೋದು, ಕೆಲವೊಂದು ವಿಶೇಷ ದಿನಗಳಲ್ಲಿ ನಾವು ಒಂದು ಮಡಿಯನ್ನು ಪಾಲನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆದರೆ ಹೆಚ್ಚಾಗಿ ಇಲ್ಲ ಅಂದರೂ ಕನಿಷ್ಠ ಒಂದು ಪೂಜೆಗೋಸ್ಕರ ಆದರೂ ಮೈ ಸ್ನಾನವನ್ನು ಮಾಡಿಕೊಂಡು ದೇವಿಗೆ ಧೂಪ ದೀಪವನ್ನು ಮಾಡಿ ಪುನಃ ಸಂಜೆ ಒಂದು ಹಾಲು ಸಕ್ಕರೆ ನೈವೇದ್ಯ ಮಾಡಿ ದೇವಿಗೆ ಸಂಜೆ ವೇಳೆ ಒಂದು ಕೆಂಪಾರತಿಯನ್ನು ಮಾಡಬೇಕು. ಇಲ್ಲಿಗೆ ಮೊದಲನೇ ದಿನದ ಕಲಶ ಸ್ಥಾಪನೆಯ ಪೂಜೆ ಸಮಾಪ್ತಿಯಾಯಿತು. ಇನ್ನು ಪ್ರತಿದಿನವೂ ಕೂಡ ನೀವು ಇದೇ ಪ್ರಕಾರವಾಗಿ ಅಂದರೆ ದೇವಿಗೆ ಶೈಲಪುತ್ರಿ, ಬ್ರಹ್ಮಚಾರಿಣಿ ಈ ಪ್ರಕಾರವಾಗಿ ಅಂದರೆ ನಾನು ಪ್ರತಿದಿನಕ್ಕೂ ಕೂಡ ಒಂದು ಶ್ಲೋಕ ಆಗಿರ್ಬೋದು, ಹಾಗೆ ಒಂದು ಕಥೆ ಮತ್ತು ಮಂತ್ರವನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಅದೇ ಪ್ರಕಾರವಾಗಿ ನೀವು ಅದರ ಮಹತ್ವ ಆಗಿರ್ಬೋದು, ಆ ತಾಯಿಯ ಒಂದು ಮಂತ್ರಗಳನ್ನು ಪಠಣೆಯನ್ನು ಮಾಡಿಕೊಂಡು ಯಥಾ ಪ್ರಕಾರವಾಗಿ ಕಲಶ ಏನು ಕದಲಿಸಬೇಡಿ, ಪ್ರತಿದಿನ ಹೂವನ್ನು ಬದಲಾವಣೆ ಮಾಡಿ ದೇವಿಗೆ ಶೈಲಪುತ್ರಿ ನಮಃ ಅಂತ ಹೇಳ್ಕೊಂಡು ನಾನು ಹೇಗೆ ತಿಳಿಸ್ಕೊಡ್ತೀನಿ ಅದೇ ಪ್ರಕಾರವಾಗಿ ಹೆಸರನ್ನು ಹೇಳ್ಕೊಂಡು ನೀವು ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿ ಹೂವನ್ನು ಸಮರ್ಪಣೆಯನ್ನು ಮಾಡಿ ಧೂಪ ದೀಪ ಮಾಡಿ ನೈವೇದ್ಯ ಮಾಡಿ ಅವತ್ತಿನ ಅಂದರೆ ಯಾವ್ಯಾವತ್ತು ದಿನಗಳು ಏನು ವಿಶೇಷ ಇದೆ ಆ ದಿನದ ಒಂದು ಶ್ಲೋಕ ಮತ್ತು ಕಥೆ ಆಗಿರ್ಬೋದು ಅಥವಾ ದೇವಿ ಪುರಾಣ ಏನು ನೀವು ಹೇಳ್ತೀರಾ ಅದನ್ನೆಲ್ಲ ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕು. ಕಡೆಯದಾಗಿ ವಿಸರ್ಜನೆ ಇರುತ್ತೆ.
ಅಲ್ಲಿವರೆಗೂ ಕೂಡ ಇದೇ ಪ್ರಕಾರವಾಗಿ ನೀವು ಮಾಡ್ಕೊಂಡು ಬರಬೇಕಾಗತ್ತೆ. ಇನ್ನು ಕಲಶ ಸ್ಥಾಪನೆ ಆಯಿತು. ಈಗ ಸರಳವಾಗಿ ನಾವು ಫೋಟೋವನ್ನು ಹೇಗೆ ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳೋದು ಅಂದರೆ, ಈ ಕಲಶ ಸ್ಥಾಪನೆ ಏನೂ ಇಲ್ಲ ಅಂದರೆ ನೀವು ಯೋಚನೆ ಮಾಡೋ ಹಾಗಿಲ್ಲ. ನೀವು ಸರಳವಾಗಿ ನಿಮ್ಮ ಮನೆಯಲ್ಲಿರುವಂಥ ಶಿವ ಪಾರ್ವತಿ ಫೋಟೋ ಇದ್ದರೂ ಕೂಡ ಅದನ್ನು ಕೂಡ ಇಟ್ಕೊಳ್ಬೋದು, ಅಥವಾ ಚಾಮುಂಡೇಶ್ವರಿ ಫೋಟೋ ಇದ್ದರೂ ಅದನ್ನು ಕೂಡ ಇಟ್ಕೊಳ್ಬೋದು. ಹಾಗೆ ಚಾಮುಂಡೇಶ್ವರಿ ಫೋಟೋವನ್ನು ನಾವು ಮನೆಯಲ್ಲಿ ಇಟ್ಕೊಳ್ಬಹುದಾ ಅಂದರೆ, ನೀವು ಮನೆಯಲ್ಲಿ ಇಟ್ಕೊಂಡ್ರೆ ರೌದ್ರ ರೂಪದ ಒಂದು ಚಾಮುಂಡೇಶ್ವರಿ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಬೇಡಿ. ಹಾಗೆ ಹುಲಿಯ ಒಂದು ಮೇಲೆ ವಾಹನ ಸವಾರಿಯನ್ನು ಮಾಡಬೇಕಾದ್ರೆ ಹುಲಿಯು ಘರ್ಜಿಸುತ್ತಿರುವಂಥ ಚಿತ್ರ ಇರಬಾರ್ದು. ಬದಲಾಗಿ ಹುಲಿಯು ಘರ್ಜಿಸದೆ ಅದರ ಬಾಯನ್ನು ಮುಚ್ಚಿರುವಂಥ ಚಿತ್ರ ಇದ್ದರೆ ಖಂಡಿತವಾಗ್ಲೂ ಆ ಫೋಟೋನ ಇಟ್ಕೊಂಡು ನೀವು ಪೂಜೆಯನ್ನು ಮಾಡಬಹುದು. ಇನ್ನು ಪೂಜಾ ವಿಧಾನದ ವಿಚಾರಕ್ಕೆ ಬಂದರೆ, ನಿಮ್ಮ ಮನೆಯಲ್ಲಿ ಚಾಮುಂಡೇಶ್ವರಿಯ ಫೋಟೋ ಇದ್ದರೆ ಅದನ್ನು ಇಟ್ಕೊಳ್ಳಿ, ಅಥವಾ ಅದಿಲ್ಲ ಅಂದರೆ ಶಿವ ಪಾರ್ವತಿಯ ಫೋಟೋ ಇದ್ದರೂ ಕೂಡ ಅದನ್ನು ಬೇಕಿದ್ರೂ ನೀವು ಇಟ್ಕೊಳ್ಬೋದು. ಹಾಗೆ ಮೊದಲನೇ ದಿನ ನೀವು ನಾನು ಕಲಶವನ್ನು ಕೂರಿಸೋಕೆ ಯಾವ ರೀತಿ ಹೇಳಿದ್ದೆ ಅದೇ ಪ್ರಕಾರವಾಗಿ ಎಲ್ಲವನ್ನು ಕೂಡ ಮಾಡ್ಕೊಳ್ಬೇಕು. ಅಂದರೆ ರಂಗೋಲಿಯನ್ನೇ ಹಾಕ್ಕೊಳ್ಬೇಕು, ಪೀಠವನ್ನು ರೆಡಿ ಮಾಡ್ಕೊಳ್ಬೇಕು. ಅದ್ರ ಬದಲಾಗಿ ಕಲಶ ಇಡುವಂಥ ಜಾಗದಲ್ಲಿ ನೀವು ಫೋಟೋವನ್ನು ಇಟ್ಕೊಳ್ಬಹುದು. ಹಾಗೆ ಗಣಪತಿ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ, ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಇಲ್ಲಿ ಸಂಕಲ್ಪದಲ್ಲಿ ನೀವು ಒಂದು ಪಂಚೋಪಚಾರ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಯಾಕಂದರೆ ಕಲಶವನ್ನು ನಾನೇನು ಇಟ್ಟಿರಲ್ಲ ಅಂತ ಅನ್ಕೋತೀರಾ, ಅಥವಾ ಇಟ್ಟಿರಲ್ಲ, ನೀವು ಬರೀ ಫೋಟೋಗೆ ಮಾಡ್ಕೋತೀವಿ ಅಂದರೆ ಪಂಚೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೋದು. ಅಂದರೆ ಅರಿಶಿನ ಕುಂಕುಮವನ್ನು ಇಟ್ಟು ದೇವಿಗೆ ಹೂವನ್ನು ಸಮರ್ಪಣೆಯನ್ನು ಮಾಡಿಕೊಂಡು ಗೆಜ್ಜೆ ವಸ್ತ್ರ ಪತ್ರೆ ಎಲ್ಲವನ್ನು ಕೂಡ ದೇವಿಗೆ ಏರಿಸ್ಕೊಂಡು ಧೂಪ ದೀಪವನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು, ಅಂದರೆ ಆಯಾ ದಿನಕ್ಕೆ ಅನುಗುಣವಾಗಿ ಪ್ರತಿದಿನ ಒಂದು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿಕೊಂಡು ದುರ್ಗಾದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಬೋದು. ಅಥವಾ ನವದುರ್ಗಾ ಸ್ವರೂಪವಾದಂಥ ಶೈಲಪುತ್ರಿ, ಬ್ರಹ್ಮಚಾರಿಣಿ ಈ ರೀತಿಯಾಗಿ ಒಂದೊಂದು ದಿನಕ್ಕೂ ಕೂಡ ಮಂತ್ರ ಜಪವನ್ನು ಮಾಡ್ಕೊಳ್ಬೋದು, ಅಥವಾ ಶ್ಲೋಕವನ್ನು ಹೇಳ್ಕೊಳ್ಬೋದು, ಅಥವಾ ಆ ದೇವಿಯ ಒಂದು ಮಹತ್ವವನ್ನು, ವ್ರತಕಥೆಯನ್ನು ಕೇಳ್ಬೋದು. ಎಲ್ಲ ಈ ರೀತಿಯಲ್ಲೂ ಕೂಡ ನೀವು ಪೂಜೆ ಎಲ್ಲ ಮಾಡಿಕೊಂಡು ಮಂಗಳಾರತಿಯನ್ನು ಮಾಡಿಕೊಂಡು ಕಡೆಯ ದಿನ ಅಂದರೆ ವಿಸರ್ಜನೆ ದಿನ ಅಂತ ಬರುತ್ತಲ್ಲ, ಅವತ್ತು ನೀವು ದೇವಿಗೆ ಅಂದರೆ ಆ ಫೋಟೋಗೆನೆ ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಿ ಪೂಜೆಯನ್ನು ಮುಗಿಸ್ಕೊಳ್ಬೋದು. ಅಂದರೆ ಆ ಫೋಟೋವನ್ನು ತೆಗೆದಿಡ್ಬೋದು. ಹಾಗೆ ಅವತ್ತು ಕಡೆಯ ದಿನ ನೀವು 9 ಜನ ಮುತ್ತೈದೆಯರಿಗೆ ಕರೆದು ಒಂದು ಕುಂಕುಮವನ್ನು ಕೊಟ್ಟು ಒಂದು ತಾಂಬೂಲ, ನಿಮ್ಮ ಯಥಾಶಕ್ತಿ ಏನಿದೆ ಆ ತಾಂಬೂಲವನ್ನು ಕೊಟ್ಟು ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ನಮಸ್ಕಾರವನ್ನು ಅಂದರೆ ಪೂರ್ಣ ಒಂದು ಪೂಜೆಯನ್ನು ಮುಗಿಸ್ಕೊಳ್ಬೋದು. ಈ ಪ್ರಕಾರವಾಗಿ ಕಲಶ ಇಡದೇನೆ ಕೂಡ ನೀವು ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ನಾನು ಯಾವುದೇ ರೀತಿಯಾಗಿ ಫೋಟೋ ಆಗಲಿ ಕಲಶ ಆಗಲಿ ಯಾವುದೇ ರೀತಿ ಕೂಡ ಇಡಲ್ಲ, ಮತ್ತೆ ಹೇಗೆ ಮಾಡ್ಕೊಳ್ಳೋದು ಅಂದರೆ ಉಪವಾಸದ ಪ್ರಕಾರವಾಗಿ ಉಪವಾಸವನ್ನು ಮಾಡಬಹುದು. ಅಥವಾ ಪ್ರತಿದಿನ ಒಂದು ನವರಾತ್ರಿಯ ಮೊದಲನೇ ದಿನ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನ ಬೀಜಾಕ್ಷರಿ ಮಂತ್ರವನ್ನು ಅಂದರೆ ದೇವಿಯ ಶ್ಲೋಕ ಪಾರಾಯಣ ಆಗಿರ್ಬೋದು, ಅಥವಾ ದೇವಿಗೆ ಮಂತ್ರ ಜಪವನ್ನು ಮಾಡೋದಾಗಿರ್ಬೋದು. ಈ ರೀತಿಯಲ್ಲೂ ಕೂಡ ಸಂಕಲ್ಪ ಮಾಡಿಕೊಂಡು ನೀವು ಪ್ರತಿದಿನ ಮಾಡ್ತಾ ಬಂದರೂ ಕೂಡ ನವರಾತ್ರಿಯಲ್ಲಿ ಒಂದು ಸೇವೆ ಆಗಿರ್ಬೋದು, ಈ ಪ್ರಕಾರವಾಗೂ ಪೂಜೆಯನ್ನು ಮಾಡಿಕೊಂಡು ಒಂದು ದುರ್ಗೆಯ ಒಂದು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬಂದರೂ ಕೂಡ ಆಯಿತು. ಒಟ್ಟಿನಲ್ಲಿ ಈ ಮೂರೂ ಪ್ರಕಾರವಾಗಿ ನೀವು ದೇವಿಗೆ ಪೂಜೆಯನ್ನೆಲ್ಲ ಮಾಡ್ಕೊಳ್ಬಹುದು. ಹಾಗಿದ್ರೆ ನವರಾತ್ರಿಯ ಕಲಶ ಸ್ಥಾಪನೆಯನ್ನು ಮಂತ್ರಸಹಿತವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾರು ಅಖಂಡ ದೀಪ ಆಗಲಿ ಅಥವಾ ಕಲಶ ಸ್ಥಾಪನೆ ಆಗಲಿ ಘಟಸ್ಥಾಪನೆ ಆಗಲಿ ಇದು ಯಾವುದನ್ನು ಮಾಡಲ್ಲ, ಸರಳವಾಗಿ ಹೇಗೆ ಪೂಜೆಯನ್ನು ಮಾಡ್ಕೊಳ್ಳೋದು ಎಂಬುದರ ಮಾಹಿತಿಯನ್ನು ಕೂಡ ನೀಡಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.